ಏ ಅಣ್ಣ, ಏ ಮೊಬೈಲ್ ಬಾ ಅಣ್ಣ.
ನೀವು ಬನ್ನಿ ಅಂತ ಹೇಳಿದರು. ಆದರೆ ನಾವು ದೌಡಾಯಿಸಿ ಇಲ್ಲಿ ಬಂದ್ವಿ. ಬಂದು ನೋಡ್ತೀವಿ, ಕಾಂಕ್ರೀಟ್ ಮಿಕ್ಸರ್ ಕೆಳಗಡೆ ಕಾರ್ ಸಿಕ್ಕಾಕೊಂಡಿತ್ತು. ಸಿಕ್ಕಾಕೊಂಡು ನೋಡಿದ್ವಿ. ನೋಡಿದ ಕೂಡಲೇ ಅವ್ರನ್ನ ಕ್ರೇನ್ ಮೂಲಕ ಅವ್ರನ್ನ ಎತ್ತಿ ಮೇಲೆ ತೆಗೆದಿದ್ದೀವಿ. ಅವ್ರಿಗೆ ಪ್ರಾಣಾಪಾಯ ಏನಾಗಿಲ್ಲ. ಆ ಕಾರ್ ನೋಡಿದರೆ ಮಾತ್ರ ಪೂರ ಅವ್ರು ನಾವು ಕಲಾಸಾಗಿದ್ದು ಅಂತ ತಿಳ್ಕೊಂಡಿದ್ವಿ. ಆದರೆ ಅವ್ರಿಗೇನು ದುರ್ದೈವ ಏನೂ ಆಗಿಲ್ಲ. ದೇವರ ಕೃಪೆ ಅವ್ರಿಗೆ. ಇಬ್ಬರೇ ಇದ್ದರು, ಇಬ್ಬರೇ ಕಾರಡಿಯಲ್ಲಿ. ಫ್ಯಾಮಿಲಿ ಇಲ್ಲ, ಇಬ್ಬರೇ ಜೆಂಟ್ಸ್ ಇಬ್ಬರು ಮಾತ್ರ ಇದ್ದರು. ಇಬ್ಬರು ರಕ್ಷಣೆ ಆಗಿದೆ, ಏನು ತೊಂದರೆ ಇಲ್ಲ ಅವರಿಗೆ. ಆದರೆ ಹೋಗಿ ನೋಡಬೇಕು, ಕೈಕಾಲು ಪೆಟ್ಟು ಹತ್ತಿರ್ಬೋದು, ಕೈಕಾಲು ಎದೆಗೆ. ಅಂದರೆ ಅದು ಸ್ಪೀಡಲ್ಲಿ ಏನು ಮಾಡಿದ ಕರೆದು ಅವರು. ನಾವು ಬಂದ ನೋಡಿದಾಗ ಮಾತ್ರ ಗಾಡಿ ಒಳಗಡೆ ಸಿಕ್ಕಾಕೊಂಡಿತ್ತು. ನಾವು ಬಂದ ಕೂಡಲೇ ನೋಡಿದ್ವಿ, ಅದನ್ನು ಕ್ರೇನ್ ಮುಖಾಂತರ ಎತ್ತಕ್ಕೆ ನೋಡಿದ್ವಿ. ಯಾಕಂದರೆ ಅದು ರಕ್ಷಣೆ ಮಾಡ್ತಾರೆ ಭಾಳ ಇದಿತ್ತು, ಕಠಿಣ ಇದಿತ್ತು. ಮತ್ತು ಅವರು ಕ್ರೇನ್ದವರು ಸ್ವಲ್ಪ ಅವರು ಹೆಲ್ಪ್ ಮಾಡಿ ಭಾಳ ಇದನ್ನು ಮಾಡಿದ್ದಾರೆ. ಭಾಳ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರು ಅವರು.
ಸುಮಾರು ಎಷ್ಟು ಗಂಟೆಗೆ ಆಗಿರ್ಬೋದು?
ಅದು ಅಕಸ್ಮಾತ್ 10:30 ಆಗಿರ್ಬೋದು, 10:30, 10:30 ಸುಮಾರು.
ಎಷ್ಟು ಮಂದಿ ಇದ್ರಿ?
ನಾವು ಬಂದೀವ, ನಾವು ಐದು ಜನ ಬಂದಿದ್ದೀವಿ. ಐದು ಜನ ಬಂದು ರಕ್ಷಣೆ ಮಾಡಿದ್ದೀವಿ ಅವ್ರನ್ನ.
ಈಗ ಪ್ರಾಣಾಪಾಯಕ್ಕೆ ಏನಾದ್ರು ತೊಂದರೆ ಆಗಿಲ್ಲ?
ಅವ್ರ ಪ್ರಾಣಾಪಾಯ ಏನು ತೊಂದರೆ ಇಲ್ಲ.
ಎಲ್ಲಿಂದ ಎಲ್ಲಿ ಹೊಂಟಿತ್ತು ಏನಾದ್ರು ಗೊತ್ತು ಹೇಳಿದ್ದಾರೆ?
ಅವ್ರು ಏನು ಇನ್ನೂ ಏನು ರಿಪೋರ್ಟ್ ಏನು ತೊಗೊಂಡಿಲ್ಲ. ರಿಪೋರ್ಟ್ ತೊಗೊಂಡ ನಂತರ ಅವರ ಏನು ಹುಬ್ಳಿ ಅಂತ ಹೇಳ್ತಾ ಇದ್ರು.
ಕಾರ್ಗಳ ಮೇಲೆ ಬಿದ್ದಿತ್ತೆ, ಕಂಟೈನರ್ ಬಿದ್ದಿತ್ತೆ.
ಕಂಟೈನರ್ ಅದು ಒಳಗಡೆ ಸಿಕ್ಕಾಕೊಂಡಿದೆ ಅದು. ಅವರು ಏನು ಇವನು ಡ್ರೈವರ್ ಏನು ಹಿಂದ್ಗಡೆ ತೊಗೊಂಡನೋ ಗೊತ್ತಿಲ್ಲ, ಅವರೇನೋ ಮುಂದ್ಗಡೆ ಅವ್ರು ಬಂದೇನೋ ಗೊತ್ತಿಲ್ಲ. ಅದು ರಿಪೋರ್ಟ್ ನಂತರ.
ಸರ್, ಈ ಕಾರ್ ಗಾಡಿ ಏನು ನಿಂತಿತ್ತ, ಏನು ಹೊಂಟಿತ್ತು?
ಅದೇ ಏನು ರಿಪೋರ್ಟ್ಸ್ ಇನ್ನೂ ಏನು ಗೊತ್ತಿಲ್ಲ ನಮಗೆ.
ತಮ್ಮ ಹೆಸರು?
ಹಾಂ? ತಮ್ಮ ಯಲ್ಲಪ್ಪ ವಾಲಿಕರ್ ಅಂತೇಳಿ, YB Walikar.